ಸರಿಗಮಪ ಕ್ಲೈಮ್ಯಾಕ್ಸ್ ಹಣಾಹಣಿ. ಹದಿಮೂರು ಸ್ಪರ್ಧಿಗಳು, ಒಂದೇ ಸಿಂಹಾಸನ.
ತೊರೆದು ಜೀವಿಸಬಹುದೇ.
ಗ್ರ್ಯಾಂಡ್ ಫಿನಾಲೆಗೆ ನೇರ ಆಯ್ಕೆ ಮಾಡುವ ಮಹಾಯುದ್ಧ.
Asian Paints ticket to finale.
ಮನೆಗೆ ಬಂದಿದ್ದೀನಿ ಅಂತ ಖುಷಿ ನನಗೆ.
ಸಾಮಾನ್ಯದ ವ್ಯಕ್ತಿ ಅಲ್ಲ.
ರೂಲ್ ಅನ್ನ ಬ್ರೇಕ್ ಮಾಡುವಂಥ ಪರ್ಫಾರ್ಮೆನ್ಸ್.
Extraordinary talent.
Sarigamapa season ಇಪ್ಪತ್ತೊಂದರ ಮೊದಲ ಫೈನಲಿಸ್ಟ್ ಆಗಿ ಆಯ್ಕೆಯಾಗಿದ್ದಾರೆ.
ತೊರೆದು ಜೀವಿಸಬಹುದೇ.
ಕಂಠದಿಂದ ಬಂದಂತ ವಿದ್ಯೆ ಇದೆಯಲ್ಲ, ಸಾಕ್ಷಾತ್ ನನಗೆ ಒಂದು ಪಾರ್ವತಿ ನೋಡ್ದಂಗೆ.
ಕಾಯಜಾತೀತ ನಿನ್ನ ಅಡಿಯ ಬಿಡಲ.
ಸರಿಗಮಪ ಸೀಸನ್ ಇಪ್ಪತ್ತೊಂದರ ಮೊದಲ ಫೈನಲಿಸ್ಟ್ ಬೀದರ್ನ ಶಿವಾನಿ.
ನಾದಮಯ ಈ ಲೋಕವೆಲ್ಲ.
ನಮ್ಮ ನೆಲೆಯಲ್ಲಿ ಇಷ್ಟೊಂದು ಪ್ರತಿಭೆಗಳಿದೆ.
ಸರಿ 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 ನಿ ಸನಿ ದ ಮ ದ ನಿ ಸ ನಿ ನಿ.
ರಾಕ್ಷಸಿ ತರ ಹಾಡಿದೆ ನೀವು.
ಮೊಟ್ಟ ಮೊದಲ ಬಾರಿಗೆ ಸರಿಗಮಪ ವೇದಿಕೆಯಲ್ಲಿ another ticket to finale.
Record breaking performance ಕೊಟ್ಟ ಒಂದು ಗಳಿಗೆ ಅದು.
ನಮಸ್ಕಾರ ವೀಕ್ಷಕರೇ, ಕರ್ನಾಟಕದ ಅತಿ ದೊಡ್ಡ ರಿಯಾಲಿಟಿ ಶೋ ಜೀ ಕನ್ನಡ ಸರಿಗಮಪ ಸೀಸನ್ ಇಪ್ಪತ್ತೊಂದರ ಕ್ವಾರ್ಟರ್ ಫಿನಾಲೆಯಲ್ಲಿ ticket to finale ಮೂಲಕ ಬೀದರ್ನ ಶಿವ, ಉಡುಪಿಯ ಆರಾಧ್ಯ ರಾವ್ ನೇರವಾಗಿ ಫೈನಲ್ಗೆ ಆಯ್ಕೆಯಾಗಿದ್ದಾರೆ. ಇವರಲ್ಲಿ ಯಾರು ನಿಮ್ಮ ನೆಚ್ಚಿನ ಗಾಯಕಿ ಎಂದು ಕಮೆಂಟ್ ಮಾಡಿ. ಕ್ವಾರ್ಟರ್ ಫಿನಾಲೆಯಲ್ಲಿ ಹದಿಮೂರು ಸ್ಪರ್ಧಿಗಳಲ್ಲಿ ಶಿವಾನಿ ಹಾಗೂ ಆರಾಧ್ಯ ಫೈನಲ್ಗೆ ಆಯ್ಕೆಯಾಗಿರುವುದು ಖುಷಿಯ ವಿಚಾರ. ಇದೇ ತಿಂಗಳು ಇಪ್ಪತ್ತ್ ಮೂರರಂದು ಜೀ ಕನ್ನಡ ಸರಿಗಮಪ ಸೀಸನ್ ಇಪ್ಪತ್ತೊಂದರ ಫೈನಲ್ ಹಣಾಹಣಿ ನಡೆಯಲಿದೆ. ಈ ಕಾರ್ಯಕ್ರಮ ಹತ್ತು ಗಂಟೆಗಳ ಕಾಲ ಲೈವ್ ನಡೆಯಲಿದೆ. ನೀವೇನಾದರೂ ಟಿವಿಗಿಂತ ಮೊದಲು, ಪ್ರಪಂಚಕ್ಕೆ ಗೊತ್ತಾಗುವ ಮೊದಲು ನೀವು ಗ್ರ್ಯಾಂಡ್ ಫಿನಾಲೆ ನೋಡಬೇಕೆಂದರೆ ಜಿ ಫೈವ್ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ನೋಡಬಹುದು ಮತ್ತು ನಿಮ್ಮ ನೆಚ್ಚಿನ ಗಾಯಕ ಗಾಯಕಿಗೆ ಪ್ರೋತ್ಸಾಹ ಮಾಡಬಹುದು. ಕ್ವಾರ್ಟರ್ ಫಿನಾಲೆಯಲ್ಲಿ ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ ಎಂಬ ಹಾಡನ್ನು ಅದ್ಭುತವಾಗಿ ಹಾಡಿ ಶಿವ ಮೆಚ್ಚಿದ ಗಾಯಕಿ ಶಿವಾನಿ ಫೈನಲ್ಗೆ ಆಯ್ಕೆಯಾದರು. ಇದೇ ಸಂದರ್ಭದಲ್ಲಿ ಅತಿಥಿಯಾಗಿ ಆಗಮಿಸಿದ್ದ ಶರಣ್ ಕಂಠದಿಂದ ಬಂದಂತಹ ವಿದ್ಯೆಯಿಂದ ಸಾಕ್ಷಾತ್ ಪಾರ್ವತಿಯನ್ನ ನೋಡಿದಂತಾಯಿತು ಎಂದು ಶರಣ್ ಶಿವಾನಿಯ ಹಾಡಿನ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದೇ ಕ್ವಾರ್ಟರ್ ಫಿನಾಲೆ ರೌಂಡ್ನಲ್ಲಿ ಸರಿಗಮಪ ಲೋಕವನ್ನ ನಾದಮಯಗೊಳಿಸಿ ಹಾಡಿಗೂ ಸೈ ನೃತ್ಯಕ್ಕೂ ಸೈ ಎಂದು ಫಿನಾಲೆಯ ಟಿಕೆಟ್ ತನ್ನದಾಗಿಸಿಕೊಂಡ ಉಡುಪಿಯ ಆರಾಧ್ಯ ರಾವ್.
ಆತ್ಮೀಯ ಕಲಾಬಂಧುಗಳೇ, ಜೀ ಕನ್ನಡ ಸರಿಗಮಪ ಸೀಸನ್ ಇಪ್ಪತ್ತೊಂದರಲ್ಲಿ ಯಾರು ವಿನ್ ಆಗುತ್ತಾರೆಂದು ಕಮೆಂಟ್ ಮಾಡಿ. ಬೀದರ್ನ ಶಿವಾನಿ ಹಾಗೂ ಉಡುಪಿಯ ಆರಾಧ್ಯ ರಾವ್ ನಡೆದು ಬಂದ ದಾರಿಯ ಸಣ್ಣ ಝಲಕ್ಕನ್ನ ನೋಡಿಕೊಂಡು ಬರೋಣ ಬನ್ನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡಿ. ಜಿ ಫೈವ್ ಕನ್ನಡ ಆ್ಯಪ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ಗೆ ವೋಟ್ ಮಾಡೋದನ್ನ ಮರೆಯಬೇಡಿ.
ಔಟ್ಸ್ಟ್ಯಾಂಡಿಂಗ್.
ಶಿವಾನಿ, ನಮ್ಮ ಬಾಗಲಕೋಟೆ ಜನತೆ ಒಂದು ಕಾಣಿಕೆಯನ್ನ ತಗೊಂಡ್ಬಂದಿದ್ದಾರೆ.
ಶಿವ ಶಿವ ಎಂದು ಹಾಡು ಹಾಡಿದ್ದಕ್ಕೆ ಶಿವಮೂರ್ತಿಯನ್ನು ಅರ್ಪಿಸುತ್ತಿದ್ದೇವೆ.
ನೀನುಡಿಸಿ ಆಡ
ಸರಿಗಮಪ ನಿರಂತರ ಮನರಂಜನೆಯ ಮಹಾಸಂಚಿಕೆ.
ಬಂತಮ್ಮ ಗುರುರಾಯರ ನೆನೆಯಮ್ಮ.
ರಾಯರಿಗೆ ನಮನಗಳು ಸಲ್ಲಿಸ್ತಿರೋ ಅಷ್ಟು ನಮ್ಮನ್ನ ಈ ಐದು ಜನ ಮೆಂಟರ್ಸ್ ನೀವು ಸಲ್ಲಿಸ್ತಾನೆ ಇರ್ಬೇಕು.
ರಾಯರ ಚಮತ್ಕಾರ ಇದೆ ಅಷ್ಟೇ.
ಮುಡಿಯನು ಸೇರದೆ ಮುಡಿಯನು
ಶಿವಾನಿ ತುಂಬಾ ಚೆನ್ನಾಗಿ ಆಡಿದ್ರಿ, ರಿಯಲಿ ಮ್ಯಾಜಿಕಲ್.
ಇಂದು ನಾಗರಾಜ್ ಅವ್ರು ನಮ್ಗಾಗಿ ಆಡ್ಬೇಕಂತ ಕೋರಿಕೆ.
ಸೇಮ್ ಡೆಪ್ತ್ ವಾಯ್ಸ್, ನಿಜವಾಗ್ಲೂ we are all blessed to hear.
ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಭವಿಷ್ಯದಲ್ಲಿ ದೊಡ್ಡ ಗಾಯಕಿಯಾಗಿ ಬರ್ತೀಯ, ಅದರಲ್ಲಿ ಸಂದೇಹವೇ ಇಲ್ಲ.
ಈ ಸಂಚಿಕೆಯ ರಾಣಿ ಶಿವಾನಿ.
ಭಕ್ತಿ ಗೀತೆಗಳ ದೈವಿಕ ಸಂಭ್ರಮ ನಾಳೆ ರಾತ್ರಿ ಏಳು ಮೂವತ್ತಕ್ಕೆ.
ಕಣ ಕಣದೇ ಶಾರ
ಅಮೇಸಿಂಗ್ ಪರ್ಫಾರ್ಮೆನ್ಸ್. ಶಾರದೆನೆ ಹೆತ್ತಿದ್ದೀರಾ ಮನೆಯಲ್ಲಿ.
ವಿಧ ವಿಧದ
ವಂಡರ್ಫುಲ್ ಆರಾಧ್ಯ, ವಯಸ್ಸಿಗೆ ಮೀರಿದಂತಹ ಒಂದು maturity.
Hemanth sir, thrilling performance ಅಂತ ನೀವಿವತ್ತು ಶಿಷ್ಯಗೆ ಹೊಡಿರಿ ಸರ್.
ಯಾವ ಮೋಹನ.
ಅಮೆರಿಕ ಅಮೆರಿಕ ಅಂತ ತಕ್ಷಣ ಯಾವ ಮೋಹನನೇ ಫಸ್ಟ್ ಮನ್ಸಿಗೆ ಬರೋದು.
ದೂರ ತೀರಕ್ಕೆ ನಿಂಗಣ, ಅದ್ರಲ್ಲಿ ಒಂದು ಸಿಹಿಯಾದ ಪೇನ್ ಇದೆ.
ಸಿನಿಮಾಗೆ ನಾಳೆ ಹೀರೋ ಎಕ್ಸ್ಪ್ರೆಷನ್ ಕೊಡಕ್ಕೆ ಭಾವನೆ ಇರಬೇಕು. That I saw in these two kids.
ಏಳು ಶಿವ ಏಳು ಶಿವ.
ಶಿವಾನಿ ಅವರು ಶಿವ ಮೆಚ್ಚಿದ ಗಾಯಕಿ.
ನನ್ನ ಕುಟುಂಬ ಶಿವಭಕ್ತರು. ನಮ್ಮ ಮನೆಯಲ್ಲಿ ಮೂರನೇ ತಲೆಮಾರಿಂದ ಸಂಗೀತ ಇದೆ. ಶಿವನಲ್ಲಿ ಕೂಡ ಸಂಗೀತನೇ ಇದೆ. ನನ್ನ ಜೀವನದಲ್ಲಿ ಮುಖ್ಯವಾಗಿದ್ದು ಕುಟುಂಬ, ಸಂಗೀತ, ಶಿವ.
ಈವರೆಗೂ ಶಿವ ನಿಮ್ ಕೈ ಬಿಟ್ಟಿಲ್ಲ, ನೀವು ಶಿವನ್ ಕೈ ಹಿಡ್ಕೊಳ್ಳೋದು ಬಿಟ್ಟಿಲ್ಲ.
ನಿನ್ನನ್ನು ಕಂಡ
ಪಾಪ ಪಾಪ, ಏನು ದೈತ್ಯ ಪ್ರತಿಭೆ ನೀನು.
ಮೆಲಡಿ ರೌಂಡ್ ಅಲ್ಲಿ this was the best performance.
ಏನ್ ಕೊಟ್ಟರು ಈಸಿಯಾಗಿ ಹಾಡಬಲ್ಲೆ ಅನ್ನೋ ಕೆಪಾಸಿಟಿ ಕ್ಲೀನ್ ಆಗಿ ಕಾಣ್ತಾ ಇದೆ.
Thrilling performance.
ಅರೆ ಪಿಂಕು
ನಾ ಬೋರ್ಡು ಇರದ ಬಸ್ಸನ್ನು
ಈ ಹಾಡು ಕ್ಲಾಸ್ ನಂಬರ್ ಒನ್ ಸಾಂಗ್ ಅಂತ ಹೇಳ್ಬೋದು.
ಅವ್ರ ಜೊತೆ ಕಳೆದಂತ ಪ್ರತಿ ಕ್ಷಣಗಳು ಮೆಮೊರಬಲ್ ಅಂಡ್ ಚೆರಿಷಬಲ್.
ಓಜಿ ಹುಡುಗರನ್ನ welcome ಮಾಡೋಣ, ಕಿಟಿ ಅಂಡ್ ಯೋಗಿ.
ಪಂಕಜ ಸಾಂಗ್ ಅಲ್ಲಿ ಅಪ್ಪಣ್ಣ ನಾವು ನಿಂತು ರಿಹರ್ಸ್ ಮಾಡ್ತಾ ಇದ್ವಿ. ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ನನಗೆ.
ನೀನು ನೀನೇ ಇಲ್ಲಿ ನಾನು ನಾನೇ ಈ ಸ್ವರವೇ ವಾದ.
ಯಾವ ಲೆವೆಲ್ ಹೋಗ್ಬಿಡಿ ಸರಿಗಮಪ ಅನ್ನೋದು ಈ ರೀತಿ ಪರ್ಫಾರ್ಮೆನ್ಸ್ ನೋಡಿದಾಗ ಗೊತ್ತಾಗ್ತಾ ಇದೆ.
Great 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 performance.
ಉಳ್ಳವರು ಶಿವಾಲಯ.
Family round ಕಂಡಂತ ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು.
ಶಿವಾನಿ, ಬಹಳ ಅದೃಷ್ಟ ಮಾಡಿದೆ ಇಂಥ ತಂದೆ ತಾಯಿನ ಪಡೆಯಕ್ಕೆ.
ಶಿವ ಪರಮಾತ್ಮಗೆ ಒಂದು ಬೇಡಿಕೆ, ಒಂದು ಸ್ವರ ಹಾಡ್ಲಿಕ್ಕೆ ಸರರ ಜೊತೆ ಸಿಗ್ಬೇಕಪ್ಪ. ನೀವು ಬಂದ್ರಂದ್ರೆ ಸಾಕ್ಷಾತ್ ಶಿವನ ಆಶೀರ್ವಾದ ನಮಗೆ ಪರಿವಾರಕ್ಕೆ ಸಿಗ್ತು ಸರ್.
ಜೊತೆಯಾಗಿ ಹಿತವಾಗಿ
ಅಮೋಘ್ ಅಂತೂ ಅವರು ಆಕ್ಟ್ ಮಾಡ್ದಂಗಿತ್ತು. Fantastic it was.
ಆ ಹಾಡಿನ ಸಾಲಲ್ಲಿ ಬರುವಂತ ಪ್ರತಿಯೊಂದು ಮಾತಿನ ಹಾಗೇನೆ ಅವರಿಬ್ರು ಬದುಕ್ತಾ ಇದ್ದಾರೆ.
ಜೊತೆಯಾಗಿ ಹಿತವಾಗಿ ನನಗೆ ತಾಯಿ, ಸ್ನೇಹಿತೆ, ವೈಫ್, ಎವ್ರಿಥಿಂಗ್. ಇವತ್ತು ಇಷ್ಟು ಮಟ್ಟನೆಲ್ಲ ಕೂತಿದ್ದೀನಿ ಅಂದ್ರೆ she took care of me. I am blessed in that way.
ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಭವಿಷ್ಯದಲ್ಲಿ ದೊಡ್ಡ ಗಾಯಕಿಯಾಗಿ ಬರ್ತೀಯ, ಅದರಲ್ಲಿ ಸಂದೇಹವೇ ಇಲ್ಲ.
ಈ ಸಂಚಿಕೆಯ ರಾಣಿ ಶಿವಾನಿ.
ಭಕ್ತಿ ಗೀತೆಗಳ ದೈವಿಕ ಸಂಭ್ರಮ ನಾಳೆ ರಾತ್ರಿ ಏಳು ಮೂವತ್ತಕ್ಕೆ.
ಗುರುವೇ ನಿನ್ನಾಟವಲ್ಲೋ ಶಿವನೇ ನಿನ್ನಾಟ.
ಶಿವಾನಿ, ಈ ವೇದಿಕೆಯಲ್ಲಿ ನೀನಿರೋದು ನಮ್ಮೆಲ್ಲರಿಗೂ ಹೆಮ್ಮೆ.
ಶಿವಾನಿ ಪ್ರತಿ ಸಲ ಹಾಡ್ಬೇಕಾದ್ರು ಸಿಹಿಯಾದ ಗುಂಗು ಅದು.
ನೀನು ನಿಜಕ್ಕೂ the greatest find ನಮ್ಮ ಇಂಡಸ್ಟ್ರಿಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಜೀವ ಹೂವಾಗಿದೆ ಭಾವಜೆ.
ಮೈಂಡ್ ಬ್ಲೋಯಿಂಗ್ ಸಿಂಗಿಂಗ್ ಮಗು.
ಜೋಡಿ ಬಾನಾಡಿ.
ನಮ್ಮೆಲ್ಲರ ಪರವಾಗಿ ಈ ಹಾಡಿಗೋಸ್ಕರ.
K M G Lakshmi madam, slow motion walk please ಬನ್ನಿ.
I love you.